Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ತಪ್ಪು ಮುಚ್ಚಿಕೊಳ್ಳಲು ಏನೇನೋ ಹೇಳೋದಲ್ಲ, ಸಚಿವ ಜಮೀರ್ ಬೇಕಿದ್ರೆ ತನಿಖೆ ಕೊಡ್ಲಿ. ಬಿಆರ್ ಪಾಟೀಲ್ ಆಡಿಯೋ ಬರೀ ಸ್ಯಾಂಪಲ್ ಎಂದ ಆರ್ ಅಶೋಕ್. ರಾಜ್ಯದ 1,40,000 ಕೋಟಿ ಹಣ ಲೂಟಿ, ಜನರ ಹಿತದೃಷ್ಟಿಯಿಂದ ಸಿಎಂಗೆ ಎಚ್ ಕೆ ಪಾಟೀಲ್ ಪತ್ರ, ಪ್ರಕರಣ ಗಂಭೀರವಾಗಿ ಪರಿಗಣಿಸುವಂತೆ ಮನವಿ ಎಂದು ಸ್ಪಷ್ಟನೆ. ನಾವು ಯಾರನ್ನೂ ಟಾರ್ಗೆಟ್ ಮಾಡ್ತಿಲ್ಲ, ಕೋಮು ಸೌಹಾರ್ದತೆಯನ್ನ ಕೆಡಿಸಬಾರದು ಎಂದ ಹೆಬ್ಬಾಳ್ಕರ್. ಎಲ್ಲರೂ ಸಮಾಜದ ಹಿತಾಸಕ್ತಿ ಕಾಪಾಡಿ ಎಂದು ಮನವಿ. ಜಗತ್ತಿನಲ್ಲಿ ಎಲ್ಲಿಯೂ ಯುದ್ಧ ನಡಿಬಾರ್ದು, ತೈಲ ಬೆಲೆಯಿಂದ ಜನರಿಗೆ ತೊಂದರೆ ಆಗಬಾರ್ದು, ಕೇಂದ್ರ ಸರ್ಕಾರ ನಿಯಂತ್ರಣ ಮಾಡ್ತಿದೆ ಎಂದ ಪ್ರಹ್ಲಾದ್ ಜೋಶಿ. ಇರಾನ್ ದೇಶದಿಂದ ಕನ್ನಡಿಗರು ವಾಪಸ್. ಬೆಂಗಳೂರಿಗೆ ಆಗಮಿಸಿದ 16 ಮಂದಿ ಶಿಕ್ಷಣ, ಪ್ರವಾಸ, ವಿವಿಧ ಕೆಲಸಗಳಿಗಾಗಿ ತೆರಳಿದ್ದವರು ವಾಪಸ್. ದಿನದಿಂದ ದಿನಕ್ಕೆ ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ ತೀವ್ರಗೊಳ್ತಾ ಇದೆ. ಯುದ್ಧ ಭೂಮಿ ಇರಾನ್ನಿಂದ ಸಿಲುಕಿಕೊಂಡಿದ್ದಂತಹ ಕನ್ನಡಿಗರು ವಾಪಸ್ಸಾಗಿದ್ದಾರೆ. ನೋಡಿ, ಪರಿಸ್ಥಿತಿ ಯಾವ ರೀತಿಯಾಗಿದೆ, ಇರಾನ್ ಮತ್ತು ಇಸ್ರೇಲ್ನ ನಡುವೆ ಸಂಘರ್ಷ ಎಷ್ಟರ ಮಟ್ಟಿಗೆ ತೀವ್ರಗೊಳ್ತಾ ಇದೆ ಅನ್ನುವಂಥದ್ದು ಗಮನಿಸ್ತಾ ಇದ್ವಿ. ಯುದ್ಧ ಭೂಮಿ ಇರಾನ್ನಿಂದ ಕನ್ನಡಿಗರು ಇದೀಗ ವಾಪಸ್ ಆಗಿದ್ದಾರೆ. 16 ಮಂದಿ ಭಾರತೀಯರು ತಾಯ್ನಾಡಿಗೆ ಆಗಮಿಸಿದ್ದಾರೆ. ದೆಹಲಿಯಿಂದ ಏರ್ಪೋರ್ಟ್ಗೆ ಬಂದಿಳಿದಿದ್ದಾರೆ ಕನ್ನಡಿಗರು. 16 ಮಂದಿ ಭಾರತೀಯರು ಅಲ್ಲಿ ಸಿಲುಕಿಕೊಂಡಿದ್ರು. ಕೆಂಪೇಗೌಡ ಏರ್ಪೋರ್ಟ್ಗೆ ಕನ್ನಡಿಗರು ಬಂದಿಳಿದಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಬಳಿಯ ಏರ್ಪೋರ್ಟ್ ಏನಿದೆ ಅಲ್ಲಿ ಈ ಯುದ್ಧ ಭೂಮಿಯಿಂದ ಕನ್ನಡಿಗರು ಸಿಲುಕಿಕೊಂಡಿದ್ರು. ಈಗ ಅವರು ವಾಪಸ್ಸಾಗಿದ್ದಾರೆ. ಆಮೇಲೆ ಇದರಲ್ಲಿ ಯಾವ್ಯಾವ ಕಾರಣಕ್ಕೆ ಹೋಗಿದ್ರು ಅಂತ ಅಂದ್ರೆ, ಒಂದಷ್ಟು ಮಂದಿ ಶಿಕ್ಷಣದ ವಿಚಾರಕ್ಕೆ, ಆಮೇಲೆ ಪ್ರವಾಸಕ್ಕೆ ಹೋದಂಥವ್ರಿದ್ರು, ಆಮೇಲೆ ಬೇರೆ ಬೇರೆ ಕೆಲಸಗಳಿಗೆ ತೆರಳಿದಂತಹ ಕನ್ನಡಿಗರು ಅಲ್ಲಿ ಲಾಕ್ ಆಗಿದ್ರು. ಆಮೇಲೆ ಅವ್ರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಆಮೇಲೆ ಇಲ್ಲಿ ಭಾರತ ಸರ್ಕಾರದಿಂದ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಪ್ರತಿಯೊಂದು ಮಾಹಿತಿಯನ್ನು ಪಡ್ಕೊಳ್ಳುವಂಥ ಕೆಲಸ ಆಗ್ತಾ ಇತ್ತು. ಇದೀಗ ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದೀವಿ ನೋಡಿ, ಇವರೆಲ್ಲರೂ ಕೂಡ ಈಗ ತಮ್ಮ ತಾಯ್ನಾಡಿಗೆ ಬಂದು ಸೇಫ್ ಆಗಿ ಇಳಿದಿದ್ದಾರೆ. 16 ಮಂದಿ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ಗೆ ಕನ್ನಡಿಗರು ಬಂದಿಳಿದಿದ್ದಾರೆ. ಬಂದ ನಂತರದಲ್ಲಿ ಕಂಡು ಬಂದಂಥ ದೃಶ್ಯ ಇದು. ಸೇಫ್ ಆಗಿ ಬಂದಿರುವಂಥ ಕಾರಣಕ್ಕಾಗಿ ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಅವರನ್ನ ಬರಮಾಡ್ಕೊಳ್ತಾ ಇರುವಂಥ ಸಂದರ್ಭ.
ಸ್ವಲ್ಪ ಮುಂದೆ ಹೋಗ್ಬಿಡಿ ನೀವು.
ಹೋಗಿದ್ದರು ಮತ್ತು ಯಾತ್ರೆಗೆ ಹೋಗಿದ್ದರು ಮತ್ತು ಬಿಸ್ನೆಸ್ ಮೆನ್ ಸೇರಿ 16 ಜನ ವಾಪಸ್ಸು ಸುರಕ್ಷಿತವಾಗಿ ನಮ್ಮ ಇಂಡಿಯಾಕ್ಕೆ ಬಂದು ಇವತ್ತು ನಮ್ಮ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ನನ್ನ ಕ್ಷೇತ್ರದ ಅವರ ತಂದೆ ತಾಯಿಗಳಿಗೆ, ಅವರ ಪೋಷಕರು ಎಲ್ಲರೂ ಕೂಡ ಭಯಭೀತರಾಗಿದ್ದರು. ಏನು ವ್ಯತ್ಯಾಸ ಆಗುತ್ತೋ, ಎಲ್ಲಿ ನಮ್ಮ ಮಕ್ಕಳಿಗೆ ವ್ಯತ್ಯಾಸ ಆಗುತ್ತೋ, ನಮ್ಮ ಸಂಬಂಧಿಕರಿಗೆ ವ್ಯತ್ಯಾಸ ಆಗುತ್ತೋ ಅಂತ ಅಂದ್ಬಿಟ್ಟು ನನ್ನ ಕ್ಷೇತ್ರದ ಮತಬಾಂಧವರು ಭಾಳ ಭಯಭೀತರಾಗಿದ್ದರು. ಇವತ್ತು ಸುರಕ್ಷಿತವಾಗಿ ಇವತ್ತು ನಮ್ಮ ಬೆಂಗಳೂರಿಗೆ ಬಂದು ಇಳಿದಿದ್ದಾರೆ ಎಲ್ಲರೂ ಕೂಡ. ಅದಕ್ಕೆ ಅವ್ರಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೀನಿ. ಸುರಕ್ಷಿತವಾಗಿ ಬಂದಿದ್ದು.
ಯಾವ ಕಾರಣಕ್ಕೆ ಅಲ್ಲಿ ಹೋಗಿದ್ರು ಸರ್ ಇರಾನ್? ಯಾವ ಕಾರಣಕ್ಕೆ ಹೋಗಿ?
ಕೆಲವರು ಯಾತ್ರೆಗೆ ಹೋಗಿದ್ರು, ಕೆಲವರು ಬಿಸ್ನೆಸ್ ಪರ್ಪಸ್ ಹೋಗಿದ್ರು. ಇನ್ನ 60 ಜನ 24 ಗಂಟೆ ಒಳಗೆ 69 ಜನ ಮತ್ತೆ ಬರ್ತಾ ಇದ್ದಾರೆ. ಅವರು ಕೂಡ ಬರುವಂತ ವ್ಯವಸ್ಥೆ ಮಾಡಿದ್ವಿ. ಇವರು ಕೂಡ ಡೆಲ್ಲಿ ಬಂದ್ಮೇಲೆ ಡೆಲ್ಲಿಯಿಂದ ಇಲ್ಲಿ ಕರ್ಸ್ಕೊಳ್ಳೋಕೆ ಅಲ್ಲಿಂದ ಬಂದ ತಕ್ಷಣ ಅವ್ರಿಗೆ ಆರ್ಥಿಕವಾಗಿ ಏನ್ ಸೌಲಭ್ಯ ಕೊಡಬೇಕು ಕೊಟ್ಟು ಅವ್ರನ್ನ ಫ್ಲೈಟ್ ಅಲ್ಲಿಂದ ಇಲ್ಲಿಗೆ ಕರ್ಸ್ಕೊಂಡಿದ್ವಿ. ಇನ್ನ 70 ಜನ ಬರಬೇಕು. ಅವರು ಕೂಡ ಈ ಒಂದು ಈತ ಬರೋ ಒಂದು 24 ಗಂಟೆ ಒಳಗೆ ಅವರು ಬರ್ತಾರೆ. ಅವ್ರನ್ನೂ ಕೂಡ ಬರ್ಮಾಡ್ಕೊತೀವಿ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಯಾವ ರೀತಿಯಾದಂತಹ ಸಹಾಯ ಮಾಡ್ತಾರೆ ಸರ್ ಇರಾನ್ನಿಂದ ಇಲ್ಲಿಗೆ ಬರೋದು?
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಕೂಡ ನಾನು ಲೆಟರ್ ಕೊಟ್ಟಿದ್ದೆ. ಅವರು ಕೂಡ ಭರವಸೆ ಕೊಟ್ಟು ಅವರು ಕೂಡ CM prime ಮಿನಿಸ್ಟರ್ಗೆ ಲೆಟರ್ ಬರೆದಿದ್ರು. ಬರೆದ್ಬಿಟ್ಟು ಅವ್ರು ಸುರಕ್ಷಿತವಾಗಿ ಕರೆಸಬೇಕು ಅನ್ನೋ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ರು. ಮುಖ್ಯಮಂತ್ರಿಗೆ ನಾನು ಕೂಡ ಮನವಿ ಮಾಡಿದ್ದೆ. ಅದರಿಂದ ಭಾರತ ಸರ್ಕಾರ.
ನಮ್ಮ ಅಣ್ಣಂದು ಫುಲ್ ಫ್ಯಾಮ್ಲಿ 4 ಜನ. ಇವಾಗ ಒಟ್ಟು ನಮ್ಮೂರವರು ಒಂದು 15 22 ಜನ ಬರ್ತಾವ್ರೆ. ಮೊದಲು ಫ್ಲೈಟಲ್ಲಿ 8 ಜನ ಅರೈವ್ ಆಗಿದ್ದಾರೆ. ಅವ್ರು 1 ಗಂಟೆ ಲೇಟಾಗಿ ನಮ್ಮ ಅಣ್ಣವ್ರ ಫ್ಲೈಟು ಅದ್ರಾಗ 15 ಜನ ಇದ್ದಾರೆ. ಟೋಟಲಾಗಿ 22 ಜನ ಬರ್ತಾವ್ರೆ ಸರ್.
ಈಗ ನಿಮಗೆ ಯಾವ ರೀತಿ ಕಮ್ಯುನಿಕೇಟ್ ಮಾಡ್ತಿದ್ರು ಅಲ್ಲಿ ಯುದ್ಧದ ಭೀಕರತೆ ಯಾವ ರೀತಿ ಇರ್ತದೆ?
ಸರ್, ಅಲ್ಲಿ ನೆಟ್ವರ್ಕ್ ಇಶ್ಯೂ ಜಾಸ್ತಿ ಇತ್ತು. ಜಾಸ್ತಿ ಇರೋದಕ್ಕೆ ಜಾಸ್ತಿ ಅವ್ರ ಸಂಪರ್ಕದಲ್ಲಿ ಇರಲಿಲ್ಲ ನಮಗೆ. ಅವ್ರು ನಮ್ಮ ಅಣ್ಣವ್ರ ಫ್ಯಾಮ್ಲಿಯವ್ರು ಎಲ್ಲರೂ ಹೋಗಿ 18 ದಿವಸ ಆಗಿತ್ತು. ಅವ್ರು ಹೋಗಿದ್ದು 13 ದಿವಸ ಅವ್ರು ಆರಾಮಾಗಿದ್ದರು. ಮಷದ್ ಇರಾನಲ್ಲಿ ಮಷದ್ ಸಿಟಿಯಲ್ಲಿ ನಮ್ಮ ದೇವಸ್ಥಾನ ಇದೆ, ಇಮಾಮ್ ರಜಾ ದೇವಸ್ಥಾನ. ಅಲ್ಲಿಗೋಗಿ ಎಲ್ಲ ಚೆನ್ನಾಗಿ ದರ್ಶನ ಎಲ್ಲ ಮಾಡ್ಕೊಂಡಿದ್ರು, ಆರಾಮಾಗಿ ಇದ್ರು. ತಿರ್ಗಿ ಅಲ್ಲಿಂದ ಇವರು ಹುಮ್ ಸಿಟಿಗೆ ಬಂದರು. ಅಲ್ಲಿ ಒಂದು ದೇವಸ್ಥಾನ ಇದೆ ಮಾಸೂಮ್ ಬಂದ್ಬಿಟ್ಟು, ಅಲ್ಲಿ ದರ್ಶನ ಮಾಡ್ಕೊಂಡು ಆರಾಮಾಗಿ ಇದ್ರು. ಏಕಾಏಕಿ ಇದು ಯುದ್ಧ ಸ್ಟಾರ್ಟ್ ಆಗಿರೋದಕ್ಕೆ ಅವ್ರಿಗೂ ಮೊದಲನೇದು ಅವ್ರಿಗೆ ಗೊತ್ತಿರಲಿಲ್ಲ. ಅವ್ರು 1 ಗಂಟೆ ರಾತ್ರಿಗೆ ಮಲಗಿದ್ರಂತೆ. ನಮ್ಮ ಇಂಡಿಯನ್ ಟೈಮಿಂಗ್ 3 ಗಂಟೆಗೆ ಇದು ಫಸ್ಟ್ ಮಿಸೈಲ್ ಬಿದ್ದಿರೋದು. ನಾವು ಬೆಳಿಗ್ಗೆ 5 ಗಂಟೆಗೆ ಡೈಲಿ ಎದ್ದಂಗೆ ಎದ್ದು ನೋಡಿದ್ರೆ ಈ ಥರ ಇರಾನಲ್ಲಿ ಮಿಸೈಲ್ಗಳು ಬಿದ್ದಿದೆ ಅಂತ ನಮ್ಗೆ ಮೆಸೇಜ್ ಸಿಕ್ತು. ಆವಾಗ ನಮ್ಮ ಅಣ್ಣಗೆ ನಾವೆಲ್ಲ ಫೋನ್ ಮಾಡಿದ್ದಕ್ಕೆ ಅವ್ರು ರಿಸೀವ್ ಮಾಡಿಲ್ಲ ಫೋನು. ಒಂದು ಅರ್ಧ ಗಂಟೆ ಬಿಟ್ಟು ಫೋನ್ ರಿಸೀವ್ ಮಾಡಿದ್ರು.
ಆವಾಗ ಯಾಕಪ್ಪ ಇಷ್ಟು ಸರಿ ಫೋನ್ ಮಾಡಿದ್ದೆ ನಮ್ಮ ಅಣ್ಣವ್ರು ನಮ್ಮನ್ನು ಕೇಳಿದ್ರು, ಈ ಥರ ನ್ಯೂಸಲ್ಲಿ ನಾವು ನೋಡ್ತಾ ಇದ್ದೀವಿ, ಇರಾನಲ್ಲಿ ಬಿದ್ದಿದೆ, ಬಾಂಬ್ಗಳು ಬಿದ್ದಿದೆ ಅಂದ್ಬಿಟ್ಟು ನಮ್ಗೆ ಭಯ ಆಗ್ತಾ ಇದೆ, ನೀವು ಹೇಗಿದ್ದೀರ ಅಂತ ನಮ್ಮ ಅಣ್ಣನ ಕೇಳಿದಕ್ಕೆ, ನಾವು ಇರೋ ಜಾಗ ಸೇಫ್ ಆಗಿದೆ, ನಾವು ಹುಮ್ಮಲ್ಲಿದ್ದೀವಿ, ನಮ್ಮ ಕಡೆ ಏನು ಪ್ರಾಬ್ಲಮ್ ಇಲ್ಲ, ಇವಾಗ ನಾವು ಎದ್ದಿರೋದು, ಇಲ್ಲಿ ಪರಿಸ್ಥಿತಿ ಏನಿದೆ ನಾವು ನೋಡಿಕೊಂಡು ತಿರ್ಗಾ ನಿಮ್ಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳಿದ್ರು. ಒಂದು ಗಂಟೆ ಬಿಟ್ಟು ಫೋನ್ ಮಾಡಿದ್ರು, ಹೌದು 4-5 ಕಡೆ ಮಿಸೈಲ್ಗಳು ಬಿದ್ದಿದೆ, ಬಾಂಬ್ಗಳು ಬಿದ್ದಿದೆ ಅಂತೆ, ಆದರೂ ನಾವು ಇರೋ ಕಡೆ ಸೇಫ್ ಆಗಿದ್ದೀವಿ ಅಂತ ಹೇಳಿದ್ರು. ಆದರೂ ಅವ್ರು ಇರೋ ಜಾಗದಾಗ ಅವ್ರು ಸೇಫಾಗಿದ್ದರು, ಅವ್ರಿಗೆ ಗ್ಯಾರಂಟಿ ಇತ್ತು. ಆದರೂ ನಮಗಿಲ್ಲಿ ಭಯ ಇತ್ತು, ಅಷ್ಟು ಮಿಸೈಲ್ಗಳು ಬೀಳ್ತಾ ಇದೆ, ಅಷ್ಟು ಬಾಂಬ್ಗಳು ಬೀಳ್ತಾ ಇದೆಯಲ್ಲ, ಹೆಂಗಪ್ಪ ಆಗೋದು, ಇವರು ಇರೋ ಕಡೆನೂ ಬಾಂಬ್ ಬಿದ್ದರೆ ಹೆಂಗೆ ಅಂದ್ಬಿಟ್ಟು ನಮಗೆ ಭಯ ಇತ್ತು. ಆದರೂ ನಮ್ಮ ಇಂಡಿಯನ್ ಗೌರ್ಮೆಂಟು, iran government ಅವರು ಇಬ್ಬರು ಸಹಾಯದಿಂದ ನಮ್ಮ ಇಂಡಿಯನ್ ಅಂಬಾಸಿ ಕಡೆಯಿಂದ ಜಾಸ್ತಿ ಸಪೋರ್ಟ್ ಆಯಿತು. ಇವ್ರಿಗೆ ಸೇಫ್ ಜಾಗದಾಗೆ ಕರ್ಕೊಂಡೋಗಿ ನಮ್ಮ ಅಂಬಾಸಿ ಅವರು ಹುಮ್ಮಿಂದ ಮಷದ್ಗೆ ಕರ್ಕೊಂಡು ಬಂದು ಅಲ್ಲೇ ಒಳ್ಳೆ ಲಾಡ್ಜಿಂಗಲ್ಲಿ ಇಟ್ಟರು. ಇವ್ರಿಗೆ ಒಳ್ಳೆ ಊಟದ ವ್ಯವಸ್ಥೆ ಎಲ್ಲ ಮಾಡಿ 3 ದಿವಸ ಆದಮೇಲೆ ನಿನ್ನೆ ಮಹಾನೇರಿಂದ ಮಷದ್ ಏರ್ಪೋರ್ಟಿಂದ ದಿಲ್ಲಿಗೆ ಕರ್ಕೊಂಡು ಬಂದರು, ಸೇಫಾಗಿ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ದಿಲ್ಲಿಯಿಂದ ನಮ್ಮ ಗೌರಿಬಿದನೂರಿಗೆ, ನಮ್ಮ ಬೆಂಗಳೂರಿಗೆ ಬರಬೇಕು ಅಂದ್ಬಿಟ್ಟು ನಮ್ಮ ಗೌರಿಬಿದನೂರು MLA ಶಾಸಕರು KH Puttaswamy Gowda ಅವರು ಜಾಸ್ತಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಮೊದಲನೇದು ನಮ್ಮ ಇಂಡಿಯನ್ ಗೌರ್ಮೆಂಟುಗೆ thanks ಹೇಳಬೇಕಂತ ಬಯಸ್ತೀವಿ. ಅದ್ರ ಜೊತೆಗೆ ನಮ್ಮ ಇಂಡಿಯನ್ ಎಂಬಾಸಿಯವ್ರಿಗೂ thanks ಹೇಳಬೇಕು. ಯಾಕಂದ್ರೆ ಅವ್ರ ಶ್ರಮದಿಂದ ಇವಾಗ ಸೇಫ್ಟಿಯಾಗಿ ನಮ್ಮ ಇಂಡಿಯಾಗೆ ನಮ್ಮ ಅಣ್ಣವರು, ನಮ್ಮ ಊರವ್ರು ಎಲ್ಲರೂ 22 ಜನ ಸೇಫ್ಟಿಯಾಗಿ ಬರ್ತಾವ್ರು ಅಂದರೆ ಇದ್ರ ಹಿಂದೆ ನಮ್ಮ ಇಂಡಿಯನ್ ಅಂಬಾಸಿಯವ್ರು ಜಾಸ್ತಿ ಕಷ್ಟ ಬಿದ್ದಿದ್ದಾರೆ. ನಮ್ಮ MLA ಸಾಹೇಬ್ರಿಗೂ ನಾವು thanks ಹೇಳೋಕೆ ಬಯಸ್ತೀನಿ ಸರ್.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಹೈದರ್ ಅಂದ್ಬಿಟ್ಟು, ಅಲಿಪುರ ಸರ್.
ಇನ್ನು ದೆಹಲಿಯಿಂದ ಬೆಂಗಳೂರಿಗೆ 16 ಜನ ಕನ್ನಡಿಗರು ಬಂದಿಳಿದಿದ್ದಾರೆ. 2 ಪ್ರತ್ಯೇಕ ವಿಮಾನಗಳಲ್ಲಿ ದೆಹಲಿಯಿಂದ ಬೆಂಗಳೂರಿಗೆ ಅವರನ್ನ ಕರ್ಕೊಂಡು ಬರುವಂತ ಕೆಲಸ ಆಗಿದೆ. ಗೌರಿಬಿದನೂರು ತಾಲೂಕಿನ ಅಲಿಪುರ ಗ್ರಾಮದ ನಿವಾಸಿಗಳು. ಆಮೇಲೆ ನಾ ಹೇಳ್ತಾ ಇದ್ನಲ್ಲ, ಶಿಕ್ಷಣ, ಪ್ರವಾಸ, ವಿವಿಧ ಕೆಲಸಗಳಿಗೆ ಅಂತೇಳಿ ಇವರು ಇರಾನ್ಗೆ ತೆರಳಿರ್ತಾರೆ. ಕನ್ನಡಿಗರನ್ನ ಬರಮಾಡ್ಕೊಂಡಿದ್ದಾರೆ ಶಾಸಕ ಪುಟ್ಟಸ್ವಾಮಿ ಗೌಡ ಅವರು, ಗೌರಿಬಿದನೂರು ಕ್ಷೇತ್ರದ ಶಾಸಕರಾದಂಥ ಪುಟ್ಟಸ್ವಾಮಿ ಗೌಡ ಅವರು. ಆಮೇಲೆ ಈಗ ಬಂದಂಥ ರಿಸೀವ್ ಮಾಡ್ಕೊಂಡಂಥ ಕುಟುಂಬಸ್ಥರು ಕೂಡ ಹೇಳ್ತಾ ಇದ್ರಲ್ಲ, ಇನ್ನೂ ಒಂದಷ್ಟು ಜನ ಇದ್ದಾರೆ, ಅವ್ರನ್ನ ಕರೆಸುವಂಥ ಕೆಲಸ ಆಗ್ತಾ ಇದೆ. ಬಟ್ ಯಾವುದೇ ಏನೂ ತೊಂದರೆ ಆಗದಿರೋ ರೀತಿಯಲ್ಲಿ ಭಾರತ ಸರ್ಕಾರ ಜೊತೆಗೆ ಇರಾನ್ನ ಸರ್ಕಾರದ ಸಹಾಯದಿಂದ ಅವರು ಸೇಫ್ ಆಗಿ ಬಂದಿದ್ದಾರೆ.
And especially in this case, immediately have arranged everything from through our CM and also our support team. And especially in this case, immediately have arranged everything from through our CM and also our Delhi office, and he have also arranged all the transport from Delhi to Bangalore. I'm very happy and very thankful to him. And also almost 69 to
Zainab Bakri, and I'm a third year medical student from Shahid Beheshti Medical University, which is located in Tehran. As everybody knows, the attacks were heard in main city Tehran. The explosions, the bombs, everything was firstly heard in Tehran. As we were all alone over there without our families, we were all scared because everything was happening very near to us. And we were not with our families. Our families were very scared. And from 4 days, our network was cut down from all over the country. We were very scared about it. But we are really very thankful for the Iranian embassy also. We also, most importantly, our Indian embassy, Indian government, our CM, our PM, they helped us a lot with this, as also the airspace in Iran is closed. But for us, they opened the airspace and we came directly from Mashhad to India. And I'm really, really grateful for the Indian embassy, for the Indian government. They helped us a lot in this, and really very thankful for our dear MLA sir. He also helped us with transportation, with the stay. I'm really thankful about it. Thank you so much.
ಅಲ್ಲಿ ಪರಿಸ್ಥಿತಿ ಯಾವ ರೀತಿ ಇತ್ತು ನೀವು ನಿಮ್ಮ ಕಣ್ಣಾರೆ ನೋಡಿದಾಗ?
Swami sir, वहाँ कैसा दिखता था आप?
It was really very scary, tumba scary, because we were alone. Nobody was there to look after us. We used to change from one place to another place, one friend's house to another friend's house. So it was really very scary because we had nowhere to go. We had to come to India. Because we are very thankful that Iranian people were very hospitable about it. It was just because of the situation, everything was down. But they were really helpful. Indian embassy was helpful. Iranian embassy was helpful. Everybody was helpful towards us. We're thankful.
ಎಷ್ಟು ವರ್ಷದಿಂದ ಇದ್ರಿ ಅಲ್ಲಿ?
Swami
ಎಷ್ಟು ವರ್ಷದಿಂದ ಇದ್ರಿ? ಏನ್ ಸ್ಟಡಿ ಮಾಡ್ತಿದ್ರಿ ಅಲ್ಲಿ ಇರಾನ್?
I was a third year student, medical, MBBS.
क्या पढ़ रही?
Third year, I have to do third year exams, but these exams are now pending because of the situation.
ನೀವು ಯಾವಾಗ ಹೋಗಿದ್ದು ಇಂಡಿಯಾದಿಂದ ಅಲ್ಲಿಗೆ ಇರಾನ್ ಯಾವಾಗ ಹೋಗಿದ್ದು?
20 22ರಲ್ಲಿ.
Say, 3 years ago, 2-3 years.
Name.
Huh?
ನಾನು.
Zainab Bakri, third year medical student.
ಇನ್ನು ಇಸ್ರೇಲ್ ಇರಾನ್ ಯುದ್ಧದಿಂದ ತೈಲ ಬೆಲೆ ಏರಿಕೆ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಟ್ಟದಕಲ್ಲು ಗ್ರಾಮದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಮಾತನಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಪಟ್ಟದಕಲ್ಲು, ಜಗತ್ತಿನ ಯಾವುದೇ ಮೂಲೆಯಲ್ಲೂ ಕೂಡ ಯುದ್ಧ ನಡಿಬಾರದು ಅಂತ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ನಾವು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿಲ್ಲ ಅಂತ ಜೋಶಿ ಹೇಳಿದ್ದಾರೆ. ನಾವು ಟಾರ್ಗೆಟ್ ಮಾಡಿ ಭಯೋತ್ಪಾದಕರನ್ನ ಮಾತ್ರ ಹೊಡೆದ್ವಿ, ಜನಸಾಮಾನ್ಯರಿಗೆ ತೈಲ ಬೆಲೆಯಿಂದ ತೊಂದರೆ ಆಗಬಾರ್ದು, ಕೇಂದ್ರ ಸರ್ಕಾರ ಇದೆಲ್ಲವನ್ನ ನಿಯಂತ್ರಣ ಮಾಡುತ್ತಲೇ ಇದೆ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ.
ಆಮೇಲೆ ನೋಡಿ, ಈಗ ಭಾರತ ಮತ್ತು ಪಾಕಿಸ್ತಾನದ ಸಂದರ್ಭದಲ್ಲಿ ಯಾವ ರೀತಿಯಾಗಿತ್ತು ಪರಿಸ್ಥಿತಿ ನಾವು ಗಮನಿಸಿದ್ವಿ. ಅದರ ಜೊತೆಗೆ ಈಗ ಒಂದು ಕಡೆ ಈ ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧದಿಂದಾಗಿ ತೈಲ ಬೆಲೆ ಜಾಸ್ತಿ ಆಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಅವರು ಮಾತನಾಡಿ ಒಂದಷ್ಟು ವಿಚಾರ ಹೇಳಿದ್ದಾರೆ. ಅಂದರೆ ನಾವು ಭಯೋತ್ಪಾದನೆಯನ್ನ, ಅಂದರೆ ಭಯೋತ್ಪಾದನಾ ಯಾರು ನಡೆಸ್ತಾರೆ ಭಯೋತ್ಪಾದಕರು, ಅಂಥವ್ರ ಮೇಲೆ ಮಾತ್ರ ನಾವು ಅಟ್ಯಾಕ್ ಮಾಡಿದ್ವಿ. ಬಟ್ ಆದರೆ ಪರಿಸ್ಥಿತಿ ಇಲ್ಲಿ ಇರಾನ್ ಇಸ್ರೇಲ್ ಆ ಥರ ಇಲ್ಲ. ಈಗ ಇಸ್ರೇಲು ಮಿಲಿಟರಿ ಪಡೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದ್ರೆ, ಇಲ್ಲಿ ಇರಾನ್ ಇಸ್ರೇಲಿ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸ್ತಾ ಇದೆ.
ನೋಡ್ರಿ, ಈಗ ಒಂದು ಜಗತ್ತಿನ ಯಾವುದೇ ಭಾಗದಲ್ಲಿ ಈ ರೀತಿ ಯುದ್ಧಗಳು ನಡೀಬಾರ್ದು. ಈ ಯುದ್ಧ ಅಂದ್ಕೊಳ್ಳಿ ಪಾಕಿಸ್ತಾನದ ಸಿಂಧೂರ ಅಂತ ಪ್ರಶ್ನೆ ಮಾಡ್ತಾರೆ ಕಾಂಗ್ರೆಸ್ದವರು. ನಾವು ಯುದ್ಧ ಮಾಡಿಲ್ಲ, ಇದನ್ನ ಎಲ್ಲರಿಗೂ ನಾವು ಸ್ಪಷ್ಟಪಡಿಸಿದೀವಿ. ನಾವು ಟಾರ್ಗೆಟ್ ಮಾಡಿ ಭಯೋತ್ಪಾದಕರನ್ನಷ್ಟ ಹೊಡೆದ್ವಿ, ಅವ್ರ ಮೈ ಮೇಲೆ ಬಿದ್ಮೇಲೆ ನಾವು ವಾಪಸ್ ಹೊಡೆದಿದ್ವಿ. ಓಕೆ, ಹಾಗಾಗಿ ಜಗತ್ತಿನೊಳಗ ಸುದೀರ್ಘವಾದಂಥ ಯುದ್ಧ ಮತ್ತು ಸಾಮಾನ್ಯ ನಾಗರಿಕರನ್ನ ಕೊಲ್ಲುವುದು, ಇದು ನಾವು ಭಾರತ ಸರ್ಕಾರ ಇದ್ರ ಬಗ್ಗೆ ಯಾವಾಗಲೂ ನಿಲುವು ಸ್ಪಷ್ಟದ. ಹಾಗಾಗಿ ಅದ್ರ ಬಗ್ಗೆ ವಿದೇಶಾಂಗ ವಿಭಾಗ ಪ್ರಧಾನಮಂತ್ರಿಗಳು ಮಾತನಾಡ್ತಾರೆ. ನಂದು ಅದ್ರ ಬಗ್ಗೆ ಕಾಮೆಂಟ್, ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ನಾ ಕಾಮೆಂಟ್ ಕೊಡ್ಲಿಕ್ಕೆ ನನ್ನ ಅದು ವ್ಯಾಪ್ತಿಗೆ ಮೀರಿದ್ದು. ಒನ್ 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 ಅದಕ್ಕೆ ಬಗ್ಗೆ ನಾನು ಯುದ್ಧದ ಬಗ್ಗೆ ನಮ್ಮ ಯಾವ ಯುದ್ಧ ಜಗತ್ತಿನಾಗ ಎಲ್ಲೂ ಯುದ್ಧಗಳಾಗಬಾರ್ದು ಅಂತ ಒಂದು ಜನರಲ್ ನಮ್ಮ ಒಂದು ಇದಿದೆ, ನಾಗರಿಕರು ಸಾಯಬಾರದು ಅನ್ನೋದು ಇಷ್ಟೇ. ಇನ್ನು ಇದರ ಹೊರತುಪಡಿಸಿ ತೈಲ ಬೆಲೆದ್ದು ನಾವು ಬೇರೆ ಬೇರೆ ಎಲ್ಲ ರೀತಿಯ ಪ್ರಯತ್ನ ಭಾರತ ಸರ್ಕಾರ ಯಾವತ್ತೂ ಮಾಡ್ತಾ ಇದೆ. ಜನಸಾಮಾನ್ಯರಿಗೆ ಇದು ತೊಂದರೆ ಆಗಬಾರದು ಅಂತ ಆ ಪ್ರಯತ್ನ ನಾವು ಮುಂದುವರಿಸ್ತೀವಿ.
ಆಗೋ ಸಾಧ್ಯತೆ.
ನೋಡಿ.
ಮತ್ತೊಂದು ಕಡೆ ಇರಾನ್ ಇಸ್ರೇಲ್ ನಡುವೆ ಸಂಘರ್ಷ ತೀವ್ರಗೊಳ್ತಾ ಇದೆ. ಇಸ್ರೇಲ್ ಮೇಲೆ ರಣಭೀಕರ ದಾಳಿಯನ್ನ ಇರಾನ್ ಮಾಡ್ತಾ ಇದೆ. ಆ ದಾಳಿಯ ತೀವ್ರತೆ ಹೇಗಿದೆ ಅನ್ನುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಟೆಲ್ ಅವೀವು, ಹೈಫಾ ನಗರವನ್ನ ಗುರಿಯಾಗಿಸಿ ಅಟ್ಯಾಕ್ ನಡೆದಿದೆ. FB-1F25 ಮಿಸೈಲ್ನಿಂದ ಇರಾನ್ ಸೇನೆ ದಾಳಿಯನ್ನ ನಡೆಸಿದೆ. ಆಮೇಲೆ ಈಗ ಭಾರತಕ್ಕೆ ಬಂದಿಳಿದಿರುವಂಥ ವಿದ್ಯಾರ್ಥಿಗಳು, MBBS ಓದ್ತಾ ಇರುವಂಥ ವಿದ್ಯಾರ್ಥಿನಿ ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರಲ್ಲ, ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಎಷ್ಟು ಭಯಂಕರವಾಗಿದೆ ಅಂತ. ಯಾಕಂತಂದ್ರೆ ನಮಗೆ ಯಾರು ಕೂಡ ಅಲ್ಲಿಲ್ಲ ನಮ್ಮನ್ನ ನೋಡೋದಕ್ಕೆ, ಕೇರ್ ಮಾಡೋದಕ್ಕೆ. ನಾವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗಬೇಕು, ಅಲ್ಲಿರುವಂಥವರ ಸಹಾಯದಿಂದಾಗಿ ನಾವು ಹೇಗೋ ಬದುಕು ಬಂದಿದ್ದೀವಿ ಅಂತೇಳಿ. ಆಮೇಲೆ ಈಗ ನಾವು 3ನೇ ವರ್ಷದ MBBS student, exam ಕೂಡ ಈಗ ಪೆಂಡಿಂಗ್ ಇದೆ ಅಂತೇಳಿ. ಸೊ ಇದೇ ಥರ ಅಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು, ಎಷ್ಟು ಭಯಂಕರವಾಗಿದೆ ಅನ್ನುವಂಥದ್ದನ್ನ ಅಲ್ಲಿದ್ದಂಥವ್ರು ಬಿಚ್ಚಿಡ್ತಾ ಇದ್ದಾರೆ. ಯಾಕಂತಂದ್ರೆ ಈಗ ಒಂದ್ ಕಡೆ ಇಸ್ರೇಲ್ ಏನ್ ಮಾಡ್ತಾ ಇದೆ, ಇರಾನ್ನ ಈ ಮಿಲಿಟರಿ ಪಡೆಗಳು ಜೊತೆಗೆ ಈ ಅಣುಬಾಂಬ್ ತಯಾರಿಸುವಂತ ವಿಚಾರ ಏನಿದೆ, ಪರಮಾಣು ಆ ಕೇಂದ್ರಗಳನ್ನ ಗುರಿಯಾಗಿಸಿಕೊಂಡು ಅಟ್ಯಾಕ್ ಮಾಡ್ತಾ ಇದೆ.
ಮತ್ತೊಂದು ಕಡೆ ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಇರಾನ್ ಮೇಲೆ ದಾಳಿಯನ್ನ ಇಸ್ರೇಲ್ ತೀವ್ರಗೊಳಿಸಿದೆ. ನೋಡಿ, ಅಲ್ಲಿ ಅಟ್ಯಾಕು, ಇಲ್ಲಿ ಕೌಂಟರ್ ಅಟ್ಯಾಕು. ಇರಾನ್ನ ಕ್ಷಿಪಣಿ ಕೇಂದ್ರ ಹಾಗೂ ಶಸ್ತ್ರಾಸ್ತ್ರ ಘಟಕವನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ಸೇನೆ ಅಟ್ಯಾಕ್ ಮಾಡ್ತಾ ಇದೆ. ಆಮೇಲೆ ಇಲ್ಲಿ ಇರಾನ್ ಮಾಡ್ತಾ ಇರುವಂತಹ ಕೌಂಟರ್ ಅಟ್ಯಾಕ್ ಇದೆಯಲ್ಲ, IRGC ಘಟಕದ ಮೇಲೆ ಇಸ್ರೇಲ್ ಡ್ರೋನ್ ದಾಳಿಯನ್ನ ನಡೆಸಿದೆ. ಇಸ್ರೇಲ್ ಮಾಡ್ತಾ ಇರೋದು ಮಿಲಿಟರಿ ಪಡೆಗಳ ಮೇಲೆ ದಾಳಿ, ಸೇನಾ ನೆಲೆಗಳ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಬಟ್ ಇರಾನ್ ಮಾಡ್ತಾ ಇರೋದೇನು, ಸಿವಿಲಿಯನ್ಸ್ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ಆ ಅಟ್ಯಾಕ್ನ ತೀವ್ರತೆ ಎಷ್ಟಿದೆ ಅಂತ ಅಂದ್ರೆ ಒಂದೊಂದು ವಿಡಿಯೋಗಳು ಕೂಡ ದಾಳಿಯ ಪ್ರಮಾಣ ಹೇಗಿದೆ ಅನ್ನುವಂಥದ್ದನ್ನು ತೋರಿಸ್ತಾ ಇದೆ. ಇದೇ ತರದ ಪರಿಸ್ಥಿತಿ ಈಗ ಅಲ್ಲಿ ಇರಾನ್ ಮತ್ತೆ ಇಸ್ರೇಲ್ನ ನಡುವೆ ಆಗ್ತಾ ಇರುವಂಥದ್ದು. ಒಂದ್ ಕಡೆ ಇಸ್ರೇಲ್ ಮೇಲೆ ರಣಭೀಕರ ದಾಳಿಯನ್ನ ಇರಾನ್ ಮಾಡ್ತಾ ಇದೆ, ಮತ್ತೊಂದ್ ಕಡೆ ಇರಾನ್ ಇಸ್ರೇಲ್ ಮೇಲೆ ಅತಿ ಭಯಾನಕವಾಗಿ ದಾಳಿಯನ್ನ ನಡೆಸ್ತಾ ಇದೆ. IRGC ಘಟಕದ ಮೇಲೆ ಇಸ್ರೇಲ್ ಡ್ರೋನ್ ದಾಳಿಯನ್ನ ನಡೆಸಿದೆ. ಆ ದಾಳಿಯ ಪರಿಣಾಮ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದು, ಯಾಕಂತಂದ್ರೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಸಂಘರ್ಷ. iran ಕಮಾಂಡರ್ ಅನ್ನ ಇಸ್ರೇಲ್ ಸೇನೆ ಹತ್ಯೆಗೈದಿತ್ತು. IDF air ಸ್ಟ್ರೈಕ್ಗೆ ಸೈಯದ್ ಇಜಾದಿ ಸಾವನ್ನಪ್ಪಿದ್ದಾರೆ. ಸೈಯದ್ ಇಜಾದಿ ಹತ್ಯೆ ಬಗ್ಗೆ IDF ಒಂದು ಪೋಸ್ಟ್ ಅನ್ನ ಹಾಕಿದೆ. ಆಮೇಲೆ ಈ ಪರಮಾಣು ಹೊಂದೋದನ್ನ, ಅದನ್ನ ಡೆವಲಪ್ ಮಾಡುವಂಥದ್ದನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ಸಹಿಸಲ್ಲ ಅಂತೇಳಿ ಅದೇ ಕಾರಣಕ್ಕಾಗಿ ನಡೀತಾ ಇರುವಂತ ಅಟ್ಯಾಕ್ ಇದು. ಕೇವಲ ಆ ಸೈಂಟಿಸ್ಟ್ಗಳು, ಆಮೇಲೆ ಈ ಸೇನಾಪಡೆಯ ಮುಖ್ಯಸ್ಥರುಗಳು ಯಾರಿರ್ತಾರೆ ಅಂಥವರನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ಮಾಡ್ತಾ ಇರುವಂತ ದಾಳಿ ಇದು. ಈಗ ಸೈಯದ್ ಇಜಾದಿ ಹತ್ಯೆ ಬಗ್ಗೆ IDF post ಮಾಡಿದೆ. ಆ ಪೋಸ್ಟ್ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಸ್ರೇಲ್ ಮತ್ತು ಇರಾನ್ ನಡುವೆ ಏನು ದಿನದಿಂದ ದಿನಕ್ಕೆ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ, ಒಂದು ಕಡೆ ಸಾವು ನೋವುಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಇನ್ನು ಇರಾನ್ ಪರವಾಗಿ ಸೋನಿಯಾ ಗಾಂಧಿ ಅವರು ಬ್ಯಾಟ್ ಬೀಸಿದ್ದಾರೆ. ಭಾರತಕ್ಕೆ ದೀರ್ಘಕಾಲದ ಸ್ನೇಹಿತನಾಗಿದ್ದು ಇರಾನ್. ಕಾಶ್ಮೀರ ಸಮಸ್ಯೆ ಸೇರಿದಂತೆ ಹತ್ತು ಹಲವು ವಿಚಾರದಲ್ಲಿ ನಮಗೆ ಬೆಂಬಲ ಕೊಟ್ಟಿದೆ ಇರಾನ್. ಭಾರತಕ್ಕೆ ದೃಢವಾದ ಬೆಂಬಲವನ್ನ ನೀಡಿರುವಂತಹ ಇತಿಹಾಸ ಇದೆ. ಹಾಗಾಗಿ ಈ ದಾಳಿಯನ್ನ ನಾವು ಖಂಡಿಸ್ತೀವಿ. ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಆಯೋಗದಿಂದ ಟೀಕೆ ಬರ್ತಾ ಇದೆ. ಬಟ್ ಈಗ ಇರಾನ್ ಪರವಾಗಿ ಸೋನಿಯಾ ಗಾಂಧಿ ಅವರು ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿ ಹೇಳಿದ್ದಾರೆ. ಅಂದರೆ ಸಪೋರ್ಟ್ ನಮಗೆ ಇರಾನ್ ಕಡೆ ಇರೋದು. ಯಾಕಂತಂದರೆ ಇತಿಹಾಸದ ಪುಟಗಳನ್ನು ನಾವು ತೆರೆದು ನೋಡಿದಂಥ ಸಂದರ್ಭದಲ್ಲಿ ಕಾಶ್ಮೀರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು ಅಥವಾ ಬೇರೆ ಇನ್ನೂ ಹತ್ತು ಹಲವು ವಿಚಾರವಾಗಿ ಕೂಡ ಇರಾನ್ ನಮಗೆ ಬೆಂಬಲವನ್ನು ಕೊಡ್ತಾ ಇತ್ತು. ಇರಾನ್ ಸಹಾಯ ಮಾಡಿದ್ದನ್ನು ನಾವು ಯಾವತ್ತಿಗೂ ಕೂಡ ಮರೆಯುವಂತಿಲ್ಲ ಅಂತೇಳಿ ಒಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ.
ಆಮೇಲೆ ಈಗ ಒಂದು ಕಡೆ ಅಮೆರಿಕ ನೇರವಾಗಿ ಎಂಟ್ರಿ ಕೊಡೋದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. 2 ವಾರಗಳ ಕಾಲ ಗಡುವನ್ನು ಕೊಟ್ಟಿದೆ. ಇರಾನ್ಗೆ ವಾರ್ನಿಂಗ್ ಕೊಡುವಂಥ ಕೆಲಸವನ್ನು ಅಮೆರಿಕ ಮಾಡ್ತಾ ಇದೆ. ಸೊ ಮುಂದೆ ಪರಿಸ್ಥಿತಿ ಏನಾಗುತ್ತೆ ಅನ್ನುವಂಥದ್ದೇ ಊಹೆ ಮಾಡೋದಕ್ಕೂ ಆಗ್ತಾ ಇಲ್ಲ. ಯಾಕಂತಂದ್ರೆ ಅಮೆರಿಕ ಕೊಡ್ತಾ ಇರುವಂಥ ಎಚ್ಚರಿಕೆಗೂ ಕೂಡ ಇರಾನ್ ಬಗ್ತಾ ಇಲ್ಲ. ಇರಾನ್ ಇಸ್ರೇಲ್ ನಡುವೆ ಯುದ್ಧ ಮುಂದುವರೆದಿದೆ. ಇರಾನ್ ಪರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ನಿಂತಿದೆ. ಇರಾನ್ ಮೇಲಿನ ಇಸ್ರೇಲ್ ದಾಳಿಯನ್ನ ಕಾಂಗ್ರೆಸ್ ಖಂಡಿಸುತ್ತೆ. ಕಾಂಗ್ರೆಸ್ನ ಅಧಿನಾಯಕಿಯಾದಂಥ ಸೋನಿಯಾ ಗಾಂಧಿ ಅವರಿಂದ ಒಂದು ಲೇಖನ, ಪ್ರತಿಯೊಂದರಲ್ಲೂ ಕೂಡ ಲೇಖನ ಬರೆದಿದ್ದಾರೆ. ಆ ಲೇಖನ ಏನಿದೆ, ಸೋನಿಯಾ ಅವರ ಲೇಖನವನ್ನ ಸಿದ್ದರಾಮಯ್ಯ ಅವರು ಪೋಸ್ಟ್ ಮಾಡಿದ್ದಾರೆ. ಆ ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದೀವಲ್ಲ ಪೋಸ್ಟು, ಸಿಎಂ ಸಿದ್ದರಾಮಯ್ಯ ಅವರು ಮಾಡಿರುವಂಥ ಪೋಸ್ಟು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇರಾನ್ ಮೇಲೆ ಇಸ್ರೇಲ್ ನಡೆಸಿದ ದಾಳಿ ಏನಿದೆ ಅದು ಕಾನೂನು ಬಾಹಿರ, ಇಸ್ರೇಲ್ ದಾಳಿ ಪ್ರಾದೇಶಿಕ ಶಾಂತಿಗೆ ಬೆದರಿಕೆ ಹಾಕುತ್ತೆ ಅಂತ ಸಿಎಂ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ವಿಚಾರ, ಈಗ ಅಮೆರಿಕ ಏನು ವಾರ್ನಿಂಗ್ ಕೊಡ್ತಾ ಇದೆ, ಅಮೆರಿಕ ಇಸ್ರೇಲು ಈಗ ಆರಂಭದಲ್ಲಿ ಶುರುವಾದಂಥ ದಾಳಿ ಯುದ್ಧ ಯಾರ್ಯಾರ ಪರವಾಗಿ ಇತ್ತು, ಯಾರ್ಯಾರ ವಿರುದ್ಧವಾಗಿ ನಡೀತಾ ಇತ್ತು ಅಂತ. ಇಸ್ರೇಲ್ ಮತ್ತು ಹಮಾಸ್ ನಡುವೆ ಶುರುವಾದಂತಹ ಈ ಯುದ್ಧ ಏನಿದೆ ಈಗ ಅದಕ್ಕೆ ಇಂಟರ್ಫೇರ್ ಆಗಿರೋದು ಇರಾನು. ಇರಾನ್ ಇಲ್ಲಿ ಪರಮಾಣು ಅಭಿವೃದ್ಧಿ ಪಡಿಸುವಂಥದ್ದನ್ನು ನಾವು ಸಹಿಸೋದಿಲ್ಲ, ಯುದ್ಧದಿಂದಾಗಿ ಅನೇಕ ಸಾವು ನೋವುಗಳು ಸಂಭವಿಸ್ತಾ ಇದೆ, ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘಿಸಿದಾಗ ಸುಮ್ಮನಿರಲು ಆಗಲ್ಲ, ಇದೆಲ್ಲ ಪೋಸ್ಟಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ. ಇದನ್ನ ಸೋನಿಯಾ ಗಾಂಧಿ ಲೇಖನ ಪ್ರಬಲವಾಗಿ ನಮಗೆ ನೆನಪಿಸುತ್ತೆ. ಕಾಶ್ಮೀರ ಸೇರಿದಂತೆ ನಿರ್ಣಾಯಕ ಕ್ಷಣಗಳಲ್ಲಿ ಇರಾನ್ ಭಾರತದ ಪರ ನಿಂತಿದೆ, ಆದರೂ ಕೂಡ ಭಾರತ ತನ್ನ ನಿಲುವನ್ನ ಸರಿಯಾಗಿ ತಿಳಿಸ್ತಾ ಇಲ್ಲ ಅನ್ನುವಂಥದ್ದನ್ನು ಕೂಡ ಮುಖ್ಯಮಂತ್ರಿಗಳು ಅದರಲ್ಲಿ ಹೇಳಿದ್ದಾರೆ. ಯಾಕಂತಂದ್ರೆ ಭಾರತ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳಿ, ಶಾಂತಿ ಕಾಪಾಡಿ, ಶಾಂತಿ ಮಂತ್ರವನ್ನ ಭಾರತ ಜಪಿಸ್ತಾ ಇದೆ. ಅಮೆರಿಕ ವಾರ್ನಿಂಗ್ ಮೇಲೆ ವಾರ್ನಿಂಗ್ ಕೊಡ್ತಾ ಇದೆ ಇರಾನ್ಗೆ, 2 ವಾರಗಳ ಕಾಲ ಟೈಮನ್ನು ಕೊಟ್ಟಿದೆ. ಸೊ ಮುಂದೆ ಏನಾಗುತ್ತೆ ಅನ್ನುವಂಥದ್ದೇ ಕಾದ್ ನೋಡಬೇಕು. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಇವತ್ತು ಬಂದಿರೋದು ಕಾಟನ್ ಪೇಟೆಗೆ.
ಏರಿಯಾ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ ಅಲ್ಲೆಲ್ಲ.
ರೋಡ್ಗಳು ಸರಿ ಇಲ್ಲ ಮೇಡಮ್ ನಮ್ಮ ಏರಿಯಾದಲ್ಲಿ.
ಮಳೆ ಬಂದಾಗ ಕರೆಂಟ್ ಹೋಗ್ಬಿಡುತ್ತೆ, 3 ಅವರ್ ಆದ್ರೂ ಬರಲ್ಲ.
ಸ್ವಲ್ಪ ಎಲ್ಲ ಏರಿಯಾ ಎಲ್ಲ ಸ್ವಲ್ಪ ಕ್ಲೀನ್ ಆಗಿರ್ಬೇಕು, ಸೊಳ್ಳೆಗಳಿಗೆ ಔಷಧಿಗಳು ಹೊಡಿಬೇಕು.
ಇಲ್ಲಿ ಜನರು ನೆರಳುತ್ತಾ ಇದ್ದಾರೆ.
ಇಲ್ಲಿ MLA ಆಗಿ 4 ಸಲ ಆಗಿದ್ದಾರೆ, ಯಾವ ಕೆಲಸನೂ ಕಾರ್ಯ ಮಾಡ್ತಾ ಇಲ್ಲ. ಇಲ್ಲಿ
ದುಡ್ಡು ಕೊಟ್ಟು ಎಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಈ ತರ ರೋಡ್ಗಳಿದ್ರೆ ಜೀವನ ಓಡೋದಂಗೆ ಯಾವತ್ತು ಹೆಂಗ್ ಬೀಳ್ತೀವಿ, ಯಾವತ್ತು ಹೆಂಗ್ ಹೋಗೋದು, ಅದು ಮೊನ್ನೆನೂ ಬಿದ್ದೆದ್ ಬಂದಿದ್ವಿ ಅಲ್ಲಿ.
ಹೇಳಿದ್ರೆ ಮಾಡಿದ್ರೆ ಮಾಡಿ, ಬಿಟ್ರೆ ಬಿಡಿ ಅಂತಾರೆ.
ಕೆಲ್ಸಕ್ಕೆ ಏನೋ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವರು ತಲೆಗೆ ಎತ್ಕೊಳ್ಳಲ್ಲ.
ಗಂಡಸರಿಗೆ ದುಡ್ಡು, ಹೆಂಗಸರಿಗೆ ಇಲ್ಲ, ಅದು ಒಳ್ಳೇದೇ.
30 ವಯಸ್ಸು 40 ವಯಸ್ಸೆಲ್ಲ ತೀರ್ಕೊಂಡ್ಬಿಡ್ತಾರೆ ಹಾರ್ಟ್ ಅಟ್ಯಾಕ್ ಅಲ್ಲಿ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ 2:27ಕ್ಕೆ.
ವಿಶೇಷವಾದ ಮಾಡ್ತಾ ಇದ್ದೀವಿ.
ಅಶ್ವಾಂಬರ ವೀಕ್ಷಿಸಿ ನಾಳೆ ಸಂಜೆ 5:27ಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಅಕ್ರಮ ಗಣಿಗಾರಿಕೆ ತನಿಖೆಯ ಬಗ್ಗೆ ಸಿಎಂಗೆ ಪತ್ರ ಬರೆದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಯಚೂರಲ್ಲಿ ಕಾನೂನು ಸಚಿವರಾದಂತಹ HK Patil ಅವರು ರಿಯಾಕ್ಟ್ ಮಾಡಿದ್ದಾರೆ. ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು ಅಂತಲೇ ನಾನು ಪತ್ರ ಬರೆದಿದ್ದೀನಿ. ರಾಜ್ಯ ಮತ್ತು ಜನರ ಹಿತದೃಷ್ಟಿಯಿಂದ ಸಿಎಂಗೆ ಪತ್ರ ಬರೆದಿದ್ದೀನಿ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ರಾಯಚೂರಲ್ಲಿ ಕಾನೂನು ಸಚಿವರು. ನಾನು ಬರೆದಂಥ ಪತ್ರದ ಬಗ್ಗೆ ಸಿಎಂ ಗಂಭೀರವಾಗಿ ಅದನ್ನು ಪರಿಗಣಿಸ್ತಾರೆ. ಇನ್ನು ರಾಜ್ಯದ 1,40,000 ಕೋಟಿ ಹಣ ಲೂಟಿಯಾಗಿದೆ. ಹೀಗಾಗಿ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸುವಂತ ಉದ್ದೇಶದಿಂದ ನಾನು ಪತ್ರ ಬರೆದಿದ್ದೀನಿ ಅಂತ ರಾಯಚೂರಲ್ಲಿ HK Patil ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಇದು ರಾಯಚೂರಲ್ಲಿ ಮಾತನಾಡಿದಂಥ HK Patil ಅವರು ಈ ವಿಚಾರವನ್ನು ಹೇಳಿದ್ದಾರೆ. ಯಾಕಾಗಿ ನಾನು ಪತ್ರ ಬರೆದಿದ್ದೀನಿ, ಆಮೇಲೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಬೇಕು ಅನ್ನುವಂಥದ್ದು ನನ್ನ ಉದ್ದೇಶ, ಹಾಗಾಗಿ ನಾನು ಪತ್ರ ಬರೆದಿದ್ದೀನಿ. ಆಮೇಲೆ CM ಅವರು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನುವಂಥ ಭರವಸೆ ನನಗಿದೆ. 1,40,000 ಕೋಟಿ ಹಣ ಲೂಟಿಯಾಗಿದೆ. ಅಕ್ರಮ ಗಣಿಗಾರಿಕೆಯ ತನಿಖೆಯ ಬಗ್ಗೆ ಸಮಗ್ರವಾದಂಥ ತನಿಖೆ ಆಗಬೇಕು ಅನ್ನುವಂಥದ್ದು. ಹಾಗಾಗಿ ನಾನು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಲಿ ಅನ್ನುವಂಥ ಕಾರಣಕ್ಕಾಗೇನೆ ಈ ಪತ್ರವನ್ನು ಬರೆದಿದ್ದೀನಿ ಅಂತ. ಒಂದು ಕಡೆ ನಾವು ಅವ್ರು ಬರೆದಿರುವಂಥ ಪತ್ರ ಏನಿದೆ ಆ ಪತ್ರದಲ್ಲಿ ಎಲ್ಲ ವಿಚಾರಗಳನ್ನು ಕೂಡ HK Patil ಅವರು ಉಲ್ಲೇಖ ಮಾಡಿದ್ದಾರೆ. ಅದರ ಜೊತೆಗೆ ಯಾಕಾಗಿ ಪತ್ರ ಬರೆದ್ರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ರಾಯಚೂರಲ್ಲಿ ಈ ವಿಚಾರವಾಗಿ ಮಾತನಾಡಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಈಗ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರದಲ್ಲಿ ಅನೇಕ ಹಗರಣಗಳು ನಡೀತಾ ಇದೆ, ಅಕ್ರಮ ನಡೀತಾ ಇದೆ ಅನ್ನುವಂಥ ಆರೋಪಗಳನ್ನು ಫೇಸ್ ಮಾಡ್ತಾ ಇದೆ ವಿಪಕ್ಷಗಳು. ಅದನ್ನೇ ಆಹಾರ ಮಾಡಿಕೊಂಡು ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದೆ. ಆಮೇಲೆ ಈ ಅಕ್ರಮ ಗಣಿಗಾರಿಕೆ ತನಿಖೆ ಏನಿದೆ ಆ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದ ಹಣ ಲೂಟಿಯಾಗಿದೆ. ಅದು ಸಮಗ್ರವಾಗಿ ತನಿಖೆ ಆಗಬೇಕು, ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂಥದ್ದೇ ನನ್ನ ಉದ್ದೇಶ. ಸೊ ಹಾಗಾಗಿ ನಾನು ಪತ್ರ ಬರೆದಿದ್ದೀನಿ ಅಷ್ಟೇ. ಆಮೇಲೆ CM ಅವರು ಕೂಡ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ತಾರೆ ಅನ್ನುವಂಥ ಭರವಸೆ ನನಗಿದೆ ಅಂತ ಕೂಡ ಕಾನೂನು ಸಚಿವರಾದಂಥ HK Patil ಅವರು ಹೇಳಿದ್ದಾರೆ.
ಸಿಎಂ ಸಿದ್ದರಾಮಯ್ಯಗೆ ಎಚ್ ಕೆ ಪಾಟೀಲ್ ಅವರು ಪತ್ರ ಬರೆದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸರ್ಕಾರ ಬಂದ ಮೇಲೆ ಗಣಿ ಇಲಾಖೆಯಲ್ಲೂ ಕೂಡ ಲೂಟಿ ಮಾಡ್ತಾ ಇದೆ. ಕಾಂಗ್ರೆಸ್ ಶಾಸಕರು ಬಾಯ್ ಬಿಟ್ರೆ ಈ ಸರ್ಕಾರ 3 ದಿನ ಉಳಿಯಲ್ಲ. 224 ಕ್ಷೇತ್ರಗಳಲ್ಲೂ ಈ ಭ್ರಷ್ಟಾಚಾರ ನಡೀತಾ ಇದೆ, ಕೇವಲ ಒಂದೆರಡು ಕಡೆ ಅಲ್ಲ. ಎಲ್ಲಾ ಭ್ರಷ್ಟಾಚಾರಗಳ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು. ಬಡವರನ್ನ ಲೂಟಿ ಮಾಡ್ತಿರುವಂತಹ ಈ ಸರ್ಕಾರ ತೊಲಗಬೇಕು ಅಂತ ಆರ್ ಅಶೋಕ್ ಸರ್ಕಾರದ ವಿರುದ್ಧ ಎಗೇನ್ ಗುಡುಗಿದ್ದಾರೆ. ಈಗ ವಸತಿ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದು ಆಡಿಯೋ ಕೂಡ ಈಗ ವೈರಲ್ ಆಗಿದೆ. ಅದರಲ್ಲೂ ಕೂಡ ಹಣ ಇಸ್ಕೊಂಡಿದ್ದಾರೆ, ಲಂಚ ಪಡೆದಿದ್ದಾರೆ ಅನ್ನುವಂಥದ್ದು ಮುನ್ನೆಲೆಗೆ ಬಂದಿದೆ. ಇದೆಲ್ಲ ವಿಚಾರವಾಗಿಯೂ ಕೂಡ ಸರ್ಕಾರ ತೊಲಗಬೇಕು ಅಂತ ಆರ್ ಅಶೋಕ್ ಆಗ್ರಹಿಸಿದ್ದಾರೆ.
ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದವ್ರೆ, ಗಣಿ ಅಕ್ರಮಗಳಲ್ಲಿ 92% ತನಿಖೆ ಆಗ್ತಾ ಇಲ್ಲ ಅನ್ನುವಂತ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಶೇಷ ತನಿಖಾ ತಂಡ ರಚನೆ ಮಾಡಿ ಅಂತ.
ಈಗ ಗಣಿಯಲ್ಲೇನು ಕೂಡ ಲೂಟಿ ಮಾಡ್ತಾ ಇದಾರಲ್ಲ, ಈ ಸರ್ಕಾರ ಬಂದ್ಮೇಲೆ ಗಣಿಯ ಇಲಾಖೆಯಲ್ಲೂ ಕೂಡ ಲೂಟಿ ಮಾಡ್ತಾ ಇದ್ದಾರೆ, ಅಲ್ಲೂ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಸೊ ಎಲ್ಲಾ ಶಾಸಕರಿಗೂ ಕಾಂಗ್ರೆಸ್ ಅಲ್ಲಿ ಅವ್ರೇನಾದ್ರು ಬಾಯಿ ಬಿಟ್ಬಿಟ್ರೆ ಕಾಂಗ್ರೆಸ್ MLAಗಳು ಈ ಸರ್ಕಾರ 3 ದಿನ ಉಳಿಯಲ್ಲ. ಈ ಸರ್ಕಾರ ಈ ಒಂದು ವಿಚಾರದಲ್ಲೇನೆ ಈ ಸರ್ಕಾರ ತನಿಖೆಗೆ ಒಪ್ಪಿಸ್ತಾರೆ, ಈ ಸರ್ಕಾರ ವಜಾ ಆಗೋಗ್ತದೆ. ಆ ಪರಿಸ್ಥಿತಿ ಕರ್ನಾಟಕದಲ್ಲಿ ಇದೆ. ಈ ಕರ್ನಾಟಕದಲ್ಲಿ ಇಂಥ ಭ್ರಷ್ಟ ಸರ್ಕಾರ, ಅದು ವಸತಿ ಇಲಾಖೆಯಲ್ಲಿ ಈ ತರ ದೊಡ್ಡ ಹಗರಣ, ದೊಡ್ಡ ತಿಮಿಂಗಲಗಳೆಲ್ಲ ಸೇರ್ಕೊಂಡ್ಬಿಟ್ಟು ಆ ಮಂತ್ರಿ PA ಮಾತಾಡ್ತಾನೆ, ಅವ್ರನ್ನ ಗಲ್ಗಂಬಕ್ಕೆ ಏರ್ಸ್ತೀನಿ. ಎಷ್ಟು ಜನ ಗಲ್ಗಂಬಕ್ಕೆ ಏರ್ಸ್ತೀರಾ? ಒಂದ್ ತಾಲೂಕಾದ್ರೆ ಗಲ್ಗಂಬಕ್ಕೆ ಏರ್ಸ್ತೀರಪ್ಪ. ಇರೋ 224 ಕ್ಷೇತ್ರದಲ್ಲೂ ಇದೇ ಭ್ರಷ್ಟಾಚಾರ. ಹಂಗಾರೆ 224 ಕಡೆನೂ ಗಲ್ಗಂಬಕ್ಕೆ ಏರ್ಸ್ತೀರಾ ನೀವು? ನಾಟಕ. ಸುಮ್ನೆ MLAಗಳನ್ನ ಸಮಾಧಾನ ಮಾಡಕ್ಕೆ ಗಲ್ಲಿಗಾಕ್ತೀನಿ, ಶಿಕ್ಷೆ ಕೊಡ್ತೀನಿ ಅಂತ. ಇದು ಬೋಗಸ್ಸು. ನ್ಯಾಯಾಂಗ ತನಿಖೆ ಆಗ್ಬೇಕು, ಇಲ್ಲ ಇವರು CBIಗಂತೂ ಕೊಡಲ್ಲ. ಅಟ್ಲೀಸ್ಟ್ ಜಡ್ಜ್ ಮುಖಾಂತರ ನ್ಯಾಯಾಂಗ ತನಿಖೆ ಮಾಡ್ಲಿ. ಇಲ್ಲಿ ಬಡವರು ಕೊಡೋ ಮನೆ, ಯಾರೋ ಸಾಹುಕಾರ ಕೊಡೋ ಮನೆ ಅಲ್ಲ, ಬಡವರು ಆ ಜೀವನ ಮಾಡುವಂತ ಬಡವರ ಹತ್ರನೇ ಲೂಟಿ ಹೊಡಿತಾ ಇದೆ ಅಂದ್ರೆ ಸುಲಿಗೆ ಇದು. ಬಡವರ ಸುಲಿಗೆ ಮಾಡುವಂತ ಸರ್ಕಾರ, ಬಡವರ ಮನೆಗೆ ಒಂದ್ ರೀತಿ ಸುಲಿಗೆಯ ಸುಳಿಗೆ ಸಿಲುಕಿರುವಂತ ಸರ್ಕಾರ ಇದು. ಅದರಿಂದ ಈ ಬಡವರನ್ನ ಲೂಟಿ ಮಾಡ್ತಾ ಇರೋ ಸರ್ಕಾರ ತೊಲಗಬೇಕು ಅನ್ನೋದು ಕರ್ನಾಟಕ ಜನರ ಬಯಕೆ.
ಜಮೀರ್ ಅಹಮದ್ ಪಾಟೀಲ್ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದವ್ರೆ, ಗಣಿ ಅಕ್ರಮಗಳಲ್ಲಿ 92% ತನಿಖೆ ಆಗ್ತಾ ಇಲ್ಲ ಅನ್ನುವಂತ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಶೇಷ ತನಿಖಾ ತಂಡ ರಚನೆ ಮಾಡಿ ಅಂತ.
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.